ಅರ್ಜುನ್ ಸರ್ಜಾ ಓದ್ತಿದ್ದಂಥ ಪೀರಿಯಡ್ ಅದು. ಈ ಕಡೆ ಹಂಸಲೇಖ ಅವರು ಕೂತ್ಕೊಂಡಿದ್ದಾರೆ, ಮಧ್ಯದಲ್ಲಿ ನಾ ಕಲಾಕ್ಷೇತ್ರದಲ್ಲಿ ಮಧ್ಯದಲ್ಲಿ ನಾನು ಕೂತ್ಕೊಂಡಿದ್ದೀನಿ, ಈ ಕಡೆ ಮೋಹನ್ ಕುಮಾರ್ ಕೂತ್ಕೊಂಡಿದ್ದಾರೆ.
ಸ್ನೇಹಿತರೆ ನಮಸ್ಕಾರ. ಈ ಬಣ್ಣದ ಜಗತ್ತು ಸಾಕಷ್ಟು ಕುತೂಹಲದಿಂದ ಕೂಡಿರುತ್ತೆ. ಒಂದಷ್ಟು ಜನ ಈ ಬಣ್ಣದ ಜಗತ್ತು ಅಂದರೆ ನಾಟಕ, ಕಿರುತೆರೆ, ಸಿನಿಮಾಗೆ ಬಂದು ಹೆಸರನ್ನು ಮಾಡ್ತಾರೆ. ಇನ್ನೊಂದಷ್ಟು ಜನಕ್ಕೆ ಅದೃಷ್ಟ ಇದ್ದರೆ ಒಳ್ಳೆ ಹಣನೂ ಮಾಡ್ತಾರೆ. ಪಾಪ ಒಂದಷ್ಟು ಜನ ಸಿನಿಮಾ ರಂಗದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಬಂದು ಹೆಸರನ್ನೂ ಮಾಡೋಕ್ಕಾಗದೆ, ಹಣವನ್ನೂ ಮಾಡೋಕ್ಕಾಗದೆ ಮಧ್ಯದಲ್ಲಿ ಒದ್ದಾಡ್ತಾ ಇರ್ತಾರೆ. ಆದರೆ ಅವರು ಈ ರಂಗದಲ್ಲಿ ಪಡೆದಿರುವಂತಹ ಅನುಭವ ಮುಂದಿನ ಪೀಳಿಗೆಗೆ, ಅಂದರೆ ಯಾರೆಲ್ಲ ಸಿನಿಮಾ ರಂಗಕ್ಕೆ ಬರಬೇಕು, ನಾಟಕಕ್ಕೆ ಬರಬೇಕು ಅಥವಾ ಕಿರುತೆರೆ ಕಲಾವಿದರಾಗಬೇಕು ಎನ್ನುವಂತಹ ಆಸೆಗಳನ್ನು, ಕನಸುಗಳನ್ನು ಇಟ್ಕೊಂಡಿರ್ತಾರೆ, ಅವರಿಗೆ ಆ ಅನುಭವಗಳು ಪಾಠವಾಗ್ತವೆ. ಈಗ ನಾವು ಅಂತಹದೇ ಒಬ್ಬ ಅನುಭವಿ ಹಿರಿಯ ಕಲಾವಿದನನ್ನು ಪರಿಚಯ ಮಾಡ್ತಾ ಇದ್ದೀವಿ. ಇವರು ರಂಗಾಯಣ ರಘುರವರ ಜೊತೆಯಲ್ಲಿ ಓದಿದವರು. ಎಸ್ ನಾರಾಯಣ್, ಎ ಟಿ ರಘು ಮುಂತಾದಂತಹ ಹಿರಿಯ ನಿರ್ದೇಶಕರ ಜೊತೆ ಕೆಲಸ ಮಾಡಿದವರು. ಹಾಗಾದರೆ ಬನ್ನಿ ಮತ್ತೆ ತಡ, ಇವರನ್ನು ಭೇಟಿಯಾಗಿ ಮಾತಾಡಿಸಿ ರಂಗಾಯಣ ರಘುರವರ ಕಾಲೇಜು ದಿನಗಳು, ಎ ಟಿ ರಘು, ಎಸ್ ನಾರಾಯಣ್ರವರಂತಹ ಹಿರಿಯ ನಿರ್ದೇಶಕರ ಕೆಲಸದ ಪರಿ, ಈ ಎಲ್ಲ ವಿಚಾರಗಳನ್ನು ನಾವು ಅವರಿಂದ ಕೇಳಿ ತಿಳ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ. ಇದು ನಮ್ಮ ಆನೇಕಲ್ ತಾಲೂಕಿನ ದೊಮ್ಮಸಂದ್ರ. ದೊಮ್ಮಸಂದ್ರದಲ್ಲಿ ಇವರ ಮನೆ ಇದೆ. ಇವರು ಚಿತ್ರರಂಗದಲ್ಲಿ ಗುರುತಿಸ್ಕೊಂಡಿರೋದು ವೀರು ಯಮರೆ ಅಂತ. ಆ ವೀರು ಯಮರೆರವರನ್ನ ಮಾತಾಡ್ಸೋಣ ಬನ್ನಿ. ವೀರು ಯಮರೆ ಅಣ್ಣನ ಮನೆಗೆ ಸ್ವಾಗತ. ದೊಮ್ಮಸಂದ್ರದಲ್ಲಿ ಇನ್ನೂ ಹಳ್ಳಿಯ ವಾತಾವರಣ ಹಾಗೆ ಉಳಿದಿದೆ. ತೋರಿಸಿ. ಇದ್ದಾರೆ ಇದ್ದಾರೆ ವೀರು ಸಾಹೇಬರು ಏನೋ ಮಾಡ್ತಿದ್ದಾರೆ. ಸರ್ ನಮಸ್ಕಾರ,
ಓ ನಮಸ್ಕಾರ.
ಚೆನ್ನಾಗಿದ್ದೀರಾ? ತಮ್ಮನ್ನು ಭೇಟಿ ಮಾಡಬೇಕು, ಒಂದಷ್ಟು ವಿಚಾರಗಳನ್ನ ಚರ್ಚೆ ಮಾಡಬೇಕು ಅಂತ ಬಂದ್ವಿ.
ಓಕೆ ಓಕೆ
ತಮಗೆ ಸಮಯ ಅವಕಾಶ ಇದ್ದರೆ ಒಂಚೂರು ಮಾತಾಡೋಣ.
ಖಂಡಿತ ಬನ್ನಿ. ಅಲ್ಲಿ ಕಾಲೇಜ್ ಸೇರಿಕೊಂಡೆ. ಕಾಲೇಜ್ ಸೇರ್ಕೊಂಡ್ಮೇಲೆ ಅಲ್ಲಿ ಪ್ರಾರಂಭ ಆಯ್ತು ನನಗೆ. ಯಾರು ಕಾಂಟ್ಯಾಕ್ಟ್ ಆಗಿದ್ದೀವರೆಲ್ಲ, ರಂಗಾಯಣ ರಘು, ಸುಮನ್ ನಗರ್ಕರ್ ಅವರೆಲ್ಲ ನಮ್ಮದು ಬೆಳ್ದಿಂಗಳ ಬೆಳೆ ನಡೆಸಿದಾರಲ್ಲ ಅವರು ಕೂಡ.
ಬೆಳದಿಂಗಳ ಬಾಲಿನಲ್ಲಿ ನಟಿಸಿದಾರಲ್ಲ. ಹಾಂ ಹಾಂ.
ಸೊ ಇವರೆಲ್ಲರೂ ಆ ಕಾಲೇಜಲ್ಲಿ ಓದಿ ಅವಾಗ ಪಾಪ ಎಲ್ಲಿ ಬೆಳ್ದಿಂಗಳ ಬಲೆಗಳು ಮಾಮೂಲಿ ಓದಂಥ ಓದಂಥ ಹೆಣ್ಮಕ್ಳು ವಿದ್ಯಾರ್ಥಿಗಳಾಗಿದ್ದಂಥವ್ರು.
ವಿದ್ಯಾರ್ಥಿಗಳು. ಹ್ಞೂ.
ಇವನು ಅಷ್ಟೇ, ಯಾರು ನಮ್ಮ ರಂಗಾಯಣವ್ರ ಪಾಪ ಇವನು ಅವನು ಅಂತ ಇದ್ದೀನಿ. ಯಾಕಂದರೆ ಸ್ನೇಹ ಖಂಡಿತ ಆಗಿದೆ.
ಆ ಸ್ನೇಹ ನಿಮ್ಮ ಸ್ನೇಹ ಆಗಿತ್ತೇನೋ. ಹಾಂ
ಈಗ ನಾನನ್ನು ಹೇಳೋದಲ್ಲ, ಆ ರಂಗಾಯಣ ರಘುಗೆ ಆ ಒಂದು ಎಷ್ಟು ಸಿಂಪ್ಲಿಸಿಟಿ ಆಗಿರ್ತಾರೆ ಅಂತಂದರೆ ಈಗಲೂ ಆ ಒಂದು ಇದನ್ನು ಇಟ್ಕೊಂಡಿದ್ದಾನೆ ಪಾಪ.
ಹಾಂ. ಹ್ಞೂ
ಯಾವುದೋ ಒಂದು ಫಿಲಿಮ್, ನಮ್ಮ ಸಾವುಕಾರ ಫಿಲಿಮ್ ವರ್ಕ್ ಮಾಡ್ತಾ ಇರಬೇಕಾದ್ರೆ ನಾನು ಅದಕ್ಕೆ ಅಸಿಸ್ಟೆಂಟ್ ಆಗಿದೆ ಜಾಯ್ನ್ ಆಗಿರೋ ಅಂತ ಅವನಿಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ಇದರಲ್ಲಿ ವರ್ಕ್ ಮಾಡ್ತಾ ನನಗೆ ಚೆನ್ನಾಗಿ ಗೊತ್ತಿತ್ತು, ಆ ಮೇಜರ್ ಕ್ಯಾರೆಕ್ಟ್ರು ಇದರಲ್ಲಿ ಮಾಡ್ತೀರ ಅಂತ ಹೇಳ್ಬಿಟ್ಟು.
ಹ್ಞೂ. ಅಸಿಸ್ಟೆಂಟ್ ಅಂದರೆ ನಿಮ್ಗೆ ಯಾರ್ಯಾರ ಪಾತ್ರಗಳು ಅಂತ ಗೊತ್ತಿರುತ್ತೆ.
ಅದಷ್ಟೇ ಫಸ್ಟೇ ಲೀಸ್ಟ್ ಸಿಕ್ಬಿಡುತ್ತೆ ನಾನು.
ಹ್ಞೂ
ಸೊ ಅಲ್ಲಿ ಹೋದ್ಮೇಲೆ ಸಿ ಮೈಸೂರಲ್ಲಿ ಶೂಟಿ ಇವ್ ಮುಹೂರ್ತಕ್ಕೆ ಬಂದ, ಅಲ್ಲೂ ಮಾತಾಡ್ತಿಲ್ಲ ನಾನು. ಮಾತಾಡ್ತಿಲ್ಲ ಅಂದರೆ ನಮ್ಮದೇನೋ ವೀಸಾಗಳು ಇರ್ತದೆ. ಅಂಥ ಜೊತೆಯಲ್ಲಿ ಈ ಕೆ ಮಂಜು ಅಂತ ಪ್ರೊಡ್ಯೂಸರ್ಗಳು ಅವ್ರ ಮುಂದೆ ಹೋಗಿ ಆರ್ಟಿಸ್ಟ್ ಹತ್ರ ನಿಂತ್ಕೊಂಡ ಅಂತಂದರೆ ಅಸಿಸ್ಟೆಂಟ್ ಡೈರೆಕ್ಟ್ರು ಅದೊಂಥರ ಅಸಹ್ಯವಾಗಿ ಕಾಣುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಕೆಲಸ ಬಿಟ್ಬಿಟ್ಟು ಏನೋ ಅವ್ರ ಹತ್ರ ಮಾತು ಅನ್ನೋ ಲೆಕ್ಕಾಚಾರ ಬರುತ್ತೆ. ಅದು ಕೂಡ ಧರ್ಮ ಅಲ್ಲ ಅನ್ನೋ ಲೆಕ್ಕಾಚಾರ ನಮ್ಮದಲ್ಲಿ.
ಹ್ಞೂ
ಸೊ ಹಿಂಗಾಗ್ಬಿಟ್ಟು ಏನಾಗುತ್ತೆ, ನಾನು ಅಲ್ಲೂ ಮಾತಾಡ್ಸಿಲ್ಲ ಅವ್ರಿಗೆ.
ಹ್ಞೂ
ಇಲ್ಲಿ ಫ್ರೀಯಾಗಿ ಸಿಕ್ಕಾಕೊಂಡ್ರು ಮೈಸೂರಲ್ಲಿ ಲೊಕೇಶನ್ ಎಲ್ಲ ಇತ್ತಲ್ಲ, ಪೊಲೀಸ್ ಭವನಲ್ಲಿ ದೊಡ್ಡದಾಗಿ ಸೆಟಪ್ಪು ಅಲ್ಲ ಇವ್ರದ್ದು ಮನೆ ಥರ ಅದು ಮಾಡಿಟ್ಟಿದ್ರು.
ಹ್ಞೂ ಹ್ಞೂ
ಅದಕ್ಕೆ ಅಲ್ಲಿ ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿದ್ದಾರೆ ಅದರ ಅವ್ರ ಮುಂದೆ ಕುತ್ಕೊಂಡಿದ್ರು.
ಹ್ಞೂ
ಅಲ್ಲಿ ಕುತ್ಕೊಂಡಿದ್ರು ಆ್ಯಕ್ಚುಲಿ. ನಮಸ್ಕಾರ ಸರ್, ನನ್ನ ಹೆಸರು ಈ ಥರ ವೀರಭದ್ರ ಆಚಾರ ಅಂದರು. ಹೇ ವೀರಭದ್ರ ತಬಕ್ಕಂದ ತಪ್ಕೊಂಬಿಟ್ಟಿದ್ದಾರೆ ಸರ್ ಅವ್ರು. ಅಲ್ಲ ಅದು ಎಷ್ಟು ಅಂತ ಅದು ಯಾವ ಎಲ್ಲರ ಮುಂದೆ.
ಎಲ್ಲರ ಮುಂದೆ. ಹಾಂ, ಡೈರೆಕ್ಟರ್ ಇದ್ದಾರೆ, ಪ್ರೊಡ್ಯೂಸರು, ದೊಡ್ಡ ಕಲಾವಿದರು.
ಹ್ಞೂ, ಅದು ಆವಾಗ ನೀವು ನೋಡ್ಬೇಕಾಯ್ತು, ಸಣ್ಣಕ್ಕೆ ಇವರು ಅನ್ನಲ್ಲ, ನೀವು ನಿಮ್ಗಿಂತಲೂ ಒಳ್ಳೆ ಇದ್ದಂಗಿದ್ದ ನೋಡೋ ಒಟ್ಟ ತಪ್ಕೊಂಡು ಹಿಡ್ಕೊಂಡ್ಬಿಟ್ಟಿದ್ದಾನೆ, ಬಿಡ್ತಾನೆ, ತಪ್ಕೊಂಡೇ ಮಾತಾಡ್ತಾ ಇದ್ದಾನೆ. ಅಲ್ಲಿರೋರೆಲ್ಲ ಯಾರಪ್ಪ ಇವರಿಬ್ಬರು ಅನ್ನೋ ಥರ. ಅಂದರೆ ಆ ಒಂದು ಮರ್ಯಾದೆ, ಮರ್ಯಾದೆ ಅನ್ನೋದಕ್ಕಿಂತಲೂ ಸ್ನೇಹ ಕೊಟ್ಟ ಬೆಲೆ ಅದು.
ಸ್ನೇಹಕ್ಕೆ ಕೊಟ್ಟ ಬೆಲೆ. ಹೌದು.
ಜೊತೆಗೆ ಆ ಮೂಮೆಂಟಲ್ಲಿ ನನಗಿಂತಲೂ ಮುಂಚೆ ನಾಟಕಕಾರ ಆಗಿದ್ನಲ್ಲ ಅನ್ನೋ ಒಂದು ವಿಚಾರಗಳಿತ್ತಲ್ಲ,
ಹಾಂ ಹಾಂ ಹಾಂ. ನೀವೇನು ಅಂತ ಅವ್ರ ಪರಿಚಯ ಇತ್ತಲ್ವ, ಗೊತ್ತಿತ್ತು ನಿಮ್ಗೆ.
ಅಲ್ಲ ಖಂಡಿತ ಇತ್ತು. ಸೊ ಈಗ ಆಗ್ಬಿಟ್ಟು ಏನಾಗಿದೆ, ಅದನ್ನು ಮರ್ತಿಲ್ಲ, ಇವತ್ತು ಮರ್ತಿಲ್ಲ. ಸುಮಾರು ಕಡೆ ಎಲ್ಲ ಸಿಕ್ಕಿದಾಗ ಆ ಇನ್ನೊಬ್ಬರ ಬುಲೆಟ್ ಪ್ರಕಾಶ್ ಜೊತೆಲೆಲ್ಲ ಒಂದು ಹತ್ರ ಕುತ್ಕೊಂಡು ಮಾತಾಡ್ಕೊಂಡಿದ್ದ ಅವ್ರ ಪಾಡು ಅವ್ರು. ನಾ ಇಲ್ಲಿ ಟೌನಲ್ಲಿ ಇದ್ದಿದ್ದು ಯಾವುದೋ ಶೂಟಿಂಗ್, ನಾನು ಕಲಾಕ್ಷೇತ್ರ ತನಕ ಹೋಗಿದ್ದಾಗೆ ಇವ್ರು ಬಂದಿದ್ದಾರೆ ಅಂತ ಗೊತ್ತಾಯಿತು. ಸುಮ್ಮನೆ ವಿಶ್ ಮಾಡಿ ಬರೋಣ ಅಂದ್ಕೊಂಡು ಅಲ್ಲಿ ಹೋಗಿ ಅವ್ರೇನೋ ಮಾತಾಡ್ತಿದ್ದಾರೆ ಅನ್ನೋ ಸುಮ್ಮನೆ ನಿಂತ್ಕೊಂಡಿದ್ರೆ, ಈಗ ನೋಡಿದವನು ತಕ್ಷಣ ಇದು ಬಂದ್ಬಿಟ್ಟ.
ಹ್ಞೂ.
ನಾವು ಇದೇನ ಹೆಂಗೆ ಇಟ್ಬಿಟ್ಟು ಓಡ್ಬಿಟ್ಟ ಅವನು, ಇನ್ಯಾರು ದೊಡ್ಡ ಮನುಷ್ಯ ಅನ್ನೋ ಥರ ಅನ್ನೋ ಥರ. ಪಾಪ ಆ ಒಂದು ಸಿಂಪ್ಲಿಸಿಟಿ ಅಂತಾರೆ, ಗ್ರೌಂಡ್ ಟು ಅರ್ತ್ ಅಂತಾರಲ್ಲ, ಅದು ಸಿಕ್ಕಾಪಟ್ಟೆ ಇದೆ ಅದು ಮನುಷ್ಯನಿಗೆ. ಅಷ್ಟು ಆ ಲೆವೆಲ್ ಬೆಳೆಯೋಕ್ಕೆ ಚಾನ್ಸೇ ಇಲ್ಲ ಅಂತಂದ್ರೆ. ಆದರೂ ನನಗೆ ಜೊತೆಯಲ್ಲಿದ್ದಾಗ ಅಂದರೆ ಇಷ್ಟೊಂದು ಕಾಂಟ್ಯಾಕ್ಟ್ಸ್ಗಳು ಅವ್ರದ್ದು, ಅಂದರೆ ಕಾಲೇಜ್ ದಿನಗಳಿಂದ ಹಿಡಿದು ಅವ್ರ ವಿಚಾರಗಳಲ್ಲಿ ಬಂದಾಗ ಆಮೇಲೆ ಒಳ್ಳೆ ಕಾಮಿಡಿಯನು ಕ್ಲಾಸಲ್ಲಿ.
ಕಾಲೇಜ್ ದಿನಗಳು,
ಕ್ಲಾಸಸ್ ಅನ್ನೋದಕ್ಕಿಂತಲೂ ಸ್ಟೇಜ್ ಮೇಲೆ ಎಲ್ಲ ಈಗ ನೀವು ಹೆಂಗೆ ಮಾಡ್ತಾ ಇರ್ತೀರ, ನಿಮ್ದು ಏನು ಇಮಿಟೇಷನ್ನು ಸೆಕೆಂಡ್ಸಲ್ಲಿ ಮಾಡಾಕ್ಬಿಡ್ತಾರೆ.
ಆಗಲೇ ಹಾಂ ಹಾಂ ಮಿಮಿಕ್ರಿ
ಕಾಲೇಜಲ್ಲಿ ಮಿಮಿಕ್ರಿ ಮಿಮಿಕ್ರಿ ಅಂದರೆ ದೊಡ್ಡ ದೊಡ್ಡವ್ರು ಮಾಡ್ತಾರೆ ಅಂದ್ಕೊಳ್ಳಿ, ಯಾವುದೋ ಫಿಲಿಮ್ ಆ್ಯಕ್ಟ್ರುಗಳಾಗಿ ಹೀಗೆ ಅಂತ.
ಹಾಂ, ಸಾಮಾನ್ಯ ವ್ಯಕ್ತಿಗಳನ್ನು ಅನುಕರಣೆ ಮಾಡ್ಬಿಡ್ತಾ ಇದ್ರು.
ಅಲ್ಲ, ಹಂಗಲ್ಲ, ನಿಜಕ್ಕೂ ಎಷ್ಟು ಆಶ್ಚರ್ಯ ಆಗ್ತಾಯಿತ್ತು ಅಂದರೆ, ಹೌದು ವಾಹ್ ಘಾಟಪ್ಪ ಹೇಗಂತಿದೆ ಅನ್ನೋ ಸಿಗರೇಟ್ ನಮ್ಮ ಕ್ಲಾಸ್ಮೇಟು, ಅವ್ನು ಹೆಂಗೆ ಮಾಡ್ತಾನೋ ಹಂಗೆ ಇದು ಅವನು ಹೊಡೆಯೋಕೆ ನನಗೆ ಇದು ಮಾಡ್ತೀನೋ ಅಷ್ಟು ಎಕ್ಸಾಕ್ಷನ್ నాకు ಅದು ಹೆಂಗೆ ಅಂದರೆ ಅವೆಲ್ಲ ಗಾಡ್ ಗಿಫ್ಟು ಬಿಡಿ ನಿಜಕ್ಕಳು.
ಹೌದು ಹೌದು ಹೌದು.
ಅದಲ್ಲದೆ ಜಪಾನ್ ಭಾಷೆಯಲ್ಲಿ ಹಾಡು ಹೇಳ್ತಾ ಇದ್ದಾಳೆ.
ಹಾಂ, ಜಪಾನ್ ಭಾಷೆಯಲ್ಲಿ ಹಾಡು.
ಅದು ಎಲ್ಲಿ ಕ್ಯಾಂಟೀನಲ್ಲಿ ನೀ ಎಲ್ಲಾರು ಸಿಕ್ಕರೆ ಬಿಡುಗಡೆ ಅಕಸ್ಮಾತ್ ಇದೆ ಈ ಥರ ವೀರು ಹೇಳಿದಾನೆ, ನೀನು ಹೇಳೇ ಹೇಳಬೇಕು ಅಂತ ಹೇಳ್ಬಿಟ್ಟು ಹೇಳಿಸಿ ಹೇಳಿ ಅರ್ಥ ಆಯ್ತಾ?
ಖಂಡಿತ ಖಂಡಿತ ಸರ್, ಜಪಾನ್ ಭಾಷೆ ಹಾಡು ಹೇಳೇ ಹೇಳಿಸ್ತೀವಿ. ಹಾಂ, ಭೇಟಿ ಮಾಡಿದಾಗ ಖಂಡಿತ ಸರ್. ಹಾಂ,
ಓಕೆ, ಅಂದರೆ ಸೊ ಇದಿಷ್ಟು ಇದು ಈ ಥರ ಹೇಳ್ತಾ ಹೋಗ್ತಾನೆ ಬೇಜಾನಿದೆ ಬಾಬಾ ಇರಲಿ. ಅದು ನೆಕ್ಸ್ಟ್ ಟೈಮ್ ಒಂದ್ಸರಿ ಯಾವಾಗಲಾದ್ರು ಮಾಡಿ ಖಂಡಿತ ನೂರೊಂದು ನೆನಪು ಖಂಡಿತವಾಗ್ಲೂ ನಿಮಗೆ ಅದೆಷ್ಟು ಕೃತಜ್ಞತೆ ಸಲ್ಲಿಸಬೇಕು ನೀವೆಲ್ಲ ಜ್ಞಾಪಿಸ್ತಾ ಇದ್ರಲ್ಲ ನನಗೆ ಅಂತ.
ನೂರೊಂದು ನೆನಪು.
ಗಾಂಧಿ ನೆಹರು ರಂಗಮಂದಿರ ಅಂತೇಳಿ ಇಂಡೋರ್ ಆಡಿಟೋರಿಯಂ ಒಂದಿದೆ. ಸೊ ಅಲ್ಲಿ ಎವ್ರಿ ಇಯರು ಮಾಡ್ತಾ ಬಂತಾಯಿದ್ರು.
ಹ್ಮ್
ನಾವು ಫಸ್ಟ್ ಇಯರ್ ಜಾಯ್ನ್ ಆದಾಗ ಇಪ್ಪತ್ನಾಲ್ಕನೇ ಉತ್ಸವ ಅದು,
ಹ್ಮ್
ಅರ್ಥ ಆಯ್ತಲ್ವಾ? ಅದೇ ಸ್ಟೇಜಲ್ಲಿ ವಿಷ್ಣುವರ್ಧನ್ ಅವರು ಕೂಡ ಕುಣಿದಿದ್ದಾರೆ.
ಹ್ಮ್ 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 ಹ್ಮ್
ಅವರು ನಾಟಕ ಇದ್ರಲ್ಲಿ ಮಾಡ್ತಾ ಇರ್ಬೇಕಾದ್ರೆ.
ಹ್ಮ್
ಸೊ ಅವ್ರ ಜೊತೆಲಿ ನಾನು ಸಾಹುಕಾರ ಜಮೀನ್ದಾರ ವರ್ಕ್ ಮಾಡಬೇಕಾದ್ರೆ ಅದು ಅದು ಅದಕ್ಕೆ ಬರೋಣ ಮತ್ತೆ ಫಿಲಿಮ್ ಇದು ಇನ್ನೂ ಫ್ಯೂಚರ್.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲೇನಾಯಿತು, ಇವ್ರ ಜೊತೆಯಲ್ಲಿ ಇದು ಮಾಡ್ಕೊಳ್ತಾ ಬಂದಲ್ವಾ, ಇಲ್ಲಿ ನಮ್ಮ ಕ್ಲಾಸ್ ವೈಸು ಕಾಂಪಿಟೇಷನ್ ಇದೆ, ಅದು ಇಂಟರ್ ಕ್ಲಾಸ್ ಕಾಂಪಿಟೇಷನ್.
ಹ್ಮ್ ಹ್ಮ್
ಅಲ್ಲಿ ನನಗೆ ಲಿಮಿಟೇಷನ್ ಏನಿದೆ ಅಷ್ಟರಲ್ಲೇ ಆರ್ಟಿಸ್ಟ್ನ ಹುಡುಕಬೇಕು, ಅಷ್ಟೇ ಜನಗಳಲ್ಲಿ ನಾವು ನಾವೇನೇ ಏನಾದರೂ ಮಾಡಬೇಕಲ್ಲಿ.
ಹ್ಮ್
ಅಲ್ಲೂ ಕೂಡ ಮಡಿವಂತಿಕೆ ಹುಡುಗಿ ಪಾತ್ರ ಹುಡುಗನೇ ಮಾಡಬೇಕಾಗಿದೆ.
ಹ್ಮ್ ಹ್ಮ್ ಹೆಣ್ಮಕ್ಳು ಯಾರು ಒಪ್ಕೊಂತ ಇರ್ಲಿಲ್ಲ.
ಏಯ್ಟಿ ಸಿಕ್ಸಲ್ಲಿ ಕೂಡ ಅಲ್ಲ ಆ ಪೊಸಿಷನ್ ಅದು ಆ ಥರ ಒಂದು ಕ್ಯಾರೆಕ್ಟ್ರ್ ಒಂದು ಸ್ಪೆಷಲ್ ಪ್ರೈಸ್ ಅಂತ ಬರೀ ಇದು ಮಾಡಿಬಿಟ್ಟಿರೋದು.
ಹಾಂ ಹಾಂ, ಸ್ತ್ರೀ ಪಾತ್ರಕ್ಕೆ.
ಅದೊಂದು ಜೊತೆಗೆ ಅದೊಂದು ಜೊತೆಗೆ ಇಲ್ಲ ಫುಲ್ ಹುಡುಗಿರೇ ಮಾಡಬೇಕಾಯ್ತು, ಇಲ್ಲ ಹುಡುಗರೇ ಮಾಡಬೇಕಾಗಿತ್ತು ಅದು.
ಹ್ಮ್ ಹ್ಮ್ ಹ್ಮ್
ನಾಟಕ ಅದು. ಆ ಥರ ಏನೋ ಒಂದು ಪೊಸಿಷನ್ ಆ ಕಾಲೇಜಲ್ಲಿ ಅದೊಂದು ನಡ್ಕೊ ಬಂದಿತ್ತು ಅಂದ್ಕೊಳ್ಳಿ. ಇಪ್ಪತ್ನಾಲ್ಕು ವರ್ಷದಿಂದ ಬಂತದು. ನನಗೆ ಇಪ್ಪತ್ತೈದನೇ ವರ್ಷದಲ್ಲಿ ಬರ್ತೀನಿ ಅದಕ್ಕೆ. ಸೊ ಇಲ್ಲೇನಾಯಿತು, ಟ್ವೆಂಟಿ ಫೋರ್ತಲ್ಲಿ ನಾನು ಯಾವುದೋ ಒಂದು ಒಳ್ಳೆ ಡ್ರಾಮಾ, ನಾನು ಇದ್ದೇ ಡ್ರಾಮಾನ ಸೆಲೆಕ್ಟ್ ಮಾಡಿದೆ. ಯಾವುದನ್ನು ನಾನು ಕಾಲೇಜ್ ಡೇಸಲ್ಲಿ ಎಫೆಕ್ಟ್ ಮಾಡಲ್ಲ ಅಲ್ಲ, ಕೈಲಾಸಮವರು ಅಷ್ಟು ನಾಟಕಗಳನ್ನು ಅರ್ದು ಕುಡ್ದೀನಿ ಅಂತ ಹೇಳ್ಕೊಳ್ಳೋದು ತಪ್ಪಾಗುತ್ತೆ.
ಆಗ ಓದಿದ್ರಲ್ಲ. ಹಾಂ ಹಾಂ ಹಾಂ.
ಮತ್ತು ನೋಡಿದ್ದೀನಿ ಹದಿನೆಂಟು ನಾಟಕಗಳು ಅವ್ರು ಏನೇನು ಬರೆದಿದ್ದಾರೆ.
ಹ್ಞೂ
ಯಾಕಂದರೆ ಅವರು ಎಮ್ ಫಿಲ್ ಮಾಡಬೇಕಾದ್ರೆ ಅದ್ರ ಡೀಟೇಲ್ಸ್ ಎಲ್ಲ ಇರುತ್ತೆ. ಬಹುಶಃ ಇಲ್ಲೇ ಇದ್ದಾರೆ ಅವರು, ಅವ್ರನ್ನೂ ಪರಿಚಯ ಮಾಡ್ಕೊಟ್ಬಿಡ್ತೀನಿ ನಿಮಗೆ.
ಹ್ಞೂ ಹ್ಞೂ
ಹ್ಞೂ ಇರಿ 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 ಅಂತ ತಗೊಂಡು ಹಾಂ ಎಸ್ ನೋಡಿದರೆ ಸರ್, ಆ್ಯಕ್ಚುಲಿ ಟಿ ಪಿ ಕೈಲಾಸಂ ಅವ್ರ ಬಗ್ಗೆ ಅವ್ರು ಬರೆದಿರೋ ಥೀಸಿಸನ್ನು
ಹ್ಞೂ ಹ್ಞೂ
ಹ್ಞೂ ನೋಡಿ, ಮೋಹನ್ ಕುಮಾರ್ ಅವ್ರದ್ದೇ ಸೈನು, ಅವರೇ ಇದು.
ಹ್ಞೂ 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 ತೋರಿಸಿ ಸರ್, ನೀವೇ ತೋರಿಸಿ, ಅವ್ರ ಪರಿಚಯ ನೀವೇ ಮಾಡಿಸಿ.
ಹಾಂ, ಖಂಡಿತ ಖಂಡಿತ.
ನಿಮ್ಮ ಗುರುಗಳು
ಇಲ್ಲ, ಇದು ನೆಕ್ಸ್ಟ್ ಟೈಮ್ ಮಾಡ್ತೀನಿ, ಅದು ಮಾಡೋಣಲ್ಲ, ಇಲ್ಲ ಮಾಡ್ತೀವಿ, ಜ್ಞಾಪಕ ಬಂತಲ್ಲ ದಡಿಕ್.
ಟಿ ಪಿ ಕೈಲಾಸಂ ಅವರ ಸಾಮಾಜಿಕ ನಾಟಕಗಳು.
ಈ ಬಗ್ಗೆ ಇದ್ರ ಬಗ್ಗೆನೇ ಅವರು
ಓ, ಇವರು ಡಾಕ್ಟರ್ ಆರ್ ಮೋಹನ್ ಕುಮಾರ್ ಅವರು ಉಸ್ಮಾನಿಯಾ ವಿಶ್ವವಿದ್ಯಾಲಯಕ್ಕೆ ಪಿ ಎಚ್ ಡಿ ಪದವಿಗಾಗಿ ಸಲ್ಲಿಸಿದ ಮಹಾಪ್ರಬಂಧ.
ಮಹಾಪ್ರಬಂಧ.
ಹಾಂ
ಈ ಪ್ರಬಂಧ ಬರಿಬೇಕಾದ್ರೆ ಫುಲ್ ಜೊತೆಲಿದ್ದಿದ್ದಕ್ಕೆ ನನಗೆ ಒಂದು ಗೀಳು ಅಂಟ್ಕೊಂತು ಅಂತ ನಿಮ್ಗಾಗಲೇ ಹೇಳ್ತಾ ಬಂದಲ್ಲ.
ಹಾಂ ಹಾಂ ಹೌದೌದು, ಇದರ ಹಸ್ತಪ್ರತಿಗಳನ್ನ ನೀವು ಮಾಡ್ತಾ ಇದ್ದಿದ್ದು.
ಕಣ್ ಹಾಂ ಎಸ್ ಎಸ್ ಇದು ಇದರಲ್ಲಿರೋ ಅಷ್ಟು ಇದನ್ನು ಹೆಚ್ಚು ಕಮ್ಮಿ ನಾನು ಬರೆದು ಕೊಟ್ಟಿರೋ ಒಂದಷ್ಟು ನನ್ನ ಕೈಲೂ ಕೆಲಸಗಳು ಮಾಡಿಸಿದ್ದಾರೆ ಈ ಒಂದು ವಿಚಾರಕ್ಕೆ.
ಹ್ಞೂ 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 ಹ್ಞೂ
ಅವಾಗ ಏನಾಯಿತು, ಕೈಲಾಸಂ ಬಗ್ಗೆ ಜೊತೆಗಲ್ಲದೆ ನಾಟಕಕಾರರುಗಳು ಸುಮಾರಷ್ಟು ಜನ ಕಾಂಟ್ಯಾಕ್ಟ್ಸ್ ಬರ್ತಾ ಬಂತು.
ಹ್ಞೂ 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 ಹ್ಞೂ
ಇದೇ ಮೂಮೆಂಟಲ್ಲಿ ಏನಾಯ್ತು ನನಗೆ, ಉದಯ್ ಕಲಾನಿಕೇತಂದು ಲಿಂಕ್ಸ್ ಆಯಿತು, ಉದಯ್ ಕುಮಾರ್ ಅವರ ಇನ್ಸ್ಟಿಟ್ಯೂಟ್.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಉಗೀತಾ ಇದ್ದಾರೆ ಸರ್, ಆದರೂ ನಾನು ಬಿಟ್ಟಿಲ್ಲ. ಏನು ನನ್ನ ಕೆಲಸ, ಆ ಶಾರ್ಟ್ ರೆಡಿ ಬೇಕು, ಮೆಟೀರಿಯಲ್ ಬೇಕು, ನಾನು ಇಲ್ಲಿ ರೆಡಿ ಮಾಡಬೇಕು. ಫೀ ಒಂದು ನಿಮಿಷ ಕೆಲಸ ಮಾಡೋಕ್ಕಾಗಿಲ್ಲ ನಾನು.
ಹ್ಞೂ.
ಯಾಕೆ, ನನ್ನ ಮುಂದೆ ಇವರಿಬ್ಬರಿಗೂ ಮಾನ ಮರ್ಯಾದೆ ಹೋಯ್ತಾ ಇಲ್ಲ.